ಅಯ್ಯೋ ದೇವರೇ, ನನಗೆ ತುಂಬಾ ಭಯ ಆಗ್ತಾ ಉಂಟು. ಆಕ್ಚುಲಿ ನನ್ನ ಒಂದು ಡ್ರೆಸ್ ಆರ್ಡರ್ ಮಾಡಿದ್ದೀನಿ, ಅದೇ ಬರ್ತಾ ಉಂಟು. ಓಕೆ, ಸೊ ನಾನು ಯಾವುದು ಡ್ರೆಸ್ ಆರ್ಡರ್ ಮಾಡ್ತೀನಿ ಅಲ್ವಾ, ನನಗೆ ತುಂಬಾ ಭಯ ಆಗುತ್ತೆ, ಹೇಗೆ ಇರಬೇಕು ಹೇಗೆ ಇರಬೇಕು ಅಂತ. ಆಮ್, ನೋಡೋಣ. ಓಕೆ, ಪಾರ್ಸಲ್ದವರು ಬಂತು, ಬನ್ನಿ ಬನ್ನಿ. ವಾವ್, ನಾನು ತುಂಬಾ ಎಕ್ಸೈಟೆಡ್ ಇದ್ದೀನಿ ನಿಮ್ಗೆ ತೋರಿಸ್ಲಿಕ್ಕೆ. ವಾವ್, ಇವತ್ತು ಬೇಗ ನಾನು ಇದೆ ಬಟ್ಟೆ ಹಾಕಿ ಬರ್ತೀನಿ. ಓಕೆ ಗಾಯ್ಸ್, ಇಲ್ಲಿ ಬನ್ನಿ. ಬಾಯ್ಸ್ ನೀವಲ್ಲ, ಬಾಯ್ಸ್ ನೀವಲ್ಲ, ಗರ್ಲ್ಸ್ ನೀವು ಬನ್ನಿ. ಹಾ, ನಾನು ನೋಡ್ತಾ ಇದ್ದೀನಿ ನನ್ನ ವಿಡಿಯೋಸ್ ಅಲ್ಲಿ ವ್ಯೂಸ್ ಜಾಸ್ತಿ ಬಾಯ್ಸ್ ಅವರು ಇದ್ದಾರೆ. ಎಂತ ನಿಮ್ಗೆ ಹಾಕ್ಲಿಕ್ಕೆನಾ ಇದು ಬಟ್ಟೆ? ಇಲ್ಲ ಅಲ್ವಾ? ಗರ್ಲ್ಸ್ ನೀವು ಬನ್ನಿ, ನೋಡಿ ಹೇಗ ಉಂಟು ಅಂತ. ಆಕ್ಚುಲಿ ಇದೆ ಒಂದು ಪ್ರೀತಿ ಡ್ರೆಸ್, ನೋಡಿ ಹೇಗ ಉಂಟು, ಚಂದ ಉಂಟಲ್ವಾ? ಮತ್ತೆ ಒಂದು ಸಾಫ್ಟ್ ಶಾಲ್ ಕೂಡ ಸಿಕ್ಕುತ್ತೆ ನಿಮ್ಗೆ. ಇದು ಶಾಲ್ ನನ್ಗೆ ತುಂಬಾ ಇಷ್ಟ ಆಯ್ತು. ಇದು ಫಿಟ್ಟಿಂಗ್ ಕೂಡ ನನ್ಗೆ ಸೂಪರ್ ಆಯ್ತು. ನೋಡಿ ಬ್ಯಾಕ್ ಅಲ್ಲಿ ನೋಡಿ, ಫ್ರಂಟ್ ಅಲ್ಲಿ ಈಗ ಯು ಶೇಪ್ ಉಂಟು. ಆ, ಒಂದು ಹತ್ತು ಇಂದ ನಾನು ಒಂಬತ್ತು ರೇಟಿಂಗ್ ಕೊಡ್ತೀನಿ. ಓಕೆ ಓಕೆ, ಬರ್ಲಾ ಬರ್ಲಾ, ಬಾಯ್.